ಅರ್ಜುನ, ನನ್ನನ್ನು ಇಲ್ಲಿ ಏಕೆ ಕರೆದುಕೊಂಡು ಬಂದೆ?
ಹಾಗೆ ಸುತ್ತಾಡಿಕೊಂಡು ಬಂದರಾಯ್ತೆಂದು ಕರೆದುಕೊಂಡು ಬಂದೆ.
ನಾವು ಬಿಟ್ಟ ಮಾತಿನ ಬಾಣ ಆ ವಿಜಯನಿಗೆ ನಾಟಿದೆ ಅನ್ಸುತ್ತಿದೆ ಅಲ್ಲವೇ?
ಹೌದು ನರೇಂದ್ರ, ನಾಗರ ಹಾವು ಕಚ್ಚಿದರೆ ಮಾತ್ರ ವಿಷ, ಆದರೆ ನಿನ್ನ ಮೈಯೆಲ್ಲ ವಿಷ ಎಂದು ಇಂದು ಆ ವಿಜಯನಿಗೆ ತಿಳಿಯಿತು.
ಹಲೋ ನರೇಂದ್ರ, ಹೇಗಿದ್ದೀರಾ?
ಅರ್ಜುನ, ಆ ಧನರಾಜನ ಮಿಲ್ ಮ್ಯಾನೇಜರ್ ಕವಿತಾ ಇವಳೇ.
ಹಲೋ ಕವಿತಾ, ನನ್ನ ಹೆಸರು ಅರ್ಜುನ್ ಅಂತ.
Hello.
ಕ್ಷೇಮ ತಾನೆ?
ಅವಳ ಕ್ಷೇಮ ಕಟ್ಟಿಕೊಂಡು ನಮಗೇನಾಗಬೇಕು? ಮೊದಲು ಅವಳನ್ನು ಇಲ್ಲಿಂದ ಕಳಿಸು.
ಏಕೆ ನರೇಂದ್ರ, ಸ್ನೇಹ ಬಯಸಿ ಬಂದವಳನ್ನು ದೂರ ತಳ್ಳುತ್ತಿರುವೆ?
ಮತ್ತೇನು, ಆ ಧನರಾಜ ನಮ್ಮ ಕೊಡುವೈರಿ, ಅವನ ಜೊತೆಗಿದ್ದವರು ನಮಗೆ ವೈರಿಗಳು ತಾನೆ?
ಹೌದು, ಆದರೆ ಅವರಾಗಿ ಸ್ನೇಹ ಬಯಸಿ ಬಂದಾಗ ದೂರ ತಳ್ಳುತ್ತಿರುವೆಯಲ್ಲ ನರೇಂದ್ರ.
ಇರಬಹುದು, ಆದರೆ ನಾನು ಇವಳನ್ನು ಕೆಡಿಸಲು ಪ್ರಯತ್ನಿಸಿದ್ದೆ. ಆ ಸೇಡು ತೀರಿಸಿಕೊಳ್ಳಲು ಇವಳಿಗೆ ಬಂದಿದ್ದರೆ?
No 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 Narendra, ಹಾಗೆಲ್ಲ ಯೋಚನೆ ಮಾಡಬೇಡಿ. ಆ ಕೆಟ್ಟ ಘಟನೆಗಳನ್ನ ನಾನು ಯಾವತ್ತೂ ಮರ್ತಿದ್ದೀನಿ.
ಕೇಳಿದೆಯಾ ನರೇಂದ್ರ, ಕವಿತಾಳ ಮನಸ್ಸು ನಿರ್ಮಲವಾಗಿದೆ ಎನ್ನುವುದಕ್ಕೆ ಈಗ ಅವಳಾಡಿದ ಮಾತೇ ಸಾಕ್ಷಿ.
ಹಾಗಾದರೆ ಇವಳನ್ನು ನಾನು ನಂಬಲೇ?
ನಂಬಲೇಬೇಕು, ಏಕೆಂದರೆ ಆ ಧನರಾಜನ ಮೇಲೆ ಸೇಡು ತೀರಿಸಿಕೊಳ್ಳಲು ನಮಗೆ ಇವಳ ಸಹಾಯ ಬೇಕಾಗುತ್ತದೆ.
ಹೌದು, ಈ ವಿಚಾರ ನನಗೆ ಹೊಳೆಯಲಿಲ್ಲ. ಅರ್ಜುನ, ನೀನೀಗ ನಡೆ, ಮುಂದಿನದನ್ನು ನಾನು ನೋಡಿಕೊಳ್ಳುತ್ತೇನೆ.
ಅರ್ಥವಾಯಿತು ನರೇಂದ್ರ, ನಾನಿನ್ನು ಬರುತ್ತೇನೆ.
ಕವಿತಾ, ನೀನು ನಮ್ಮಲ್ಲಿ ಒಬ್ಬಳಾಗಿರಬೇಕಾದರೆ ಇಂಪಾಗಿ ಹಾಡಿ ನೊಂದಿರುವ ನನ್ನ ಮನಕ್ಕೆ ಮುದ ನೀಡಬೇಕು.
ನೋಡಿ ಡಾರ್ಲಿಂಗ್ ನರೇಂದ್ರ, ನೀವು ಕಂಡ ಕನಸುಗಳನ್ನ ಆದಷ್ಟು ಬೇಗ ನೆರವೇರಿಸ್ತೀನಿ. ಆದ್ರೆ ಇವತ್ತಲ್ಲ.
ಕಾಸು ಕೊಟ್ಟರು ನಿನ್ನಂತ ಕನಸಿನ ರಾಣಿ ನನಗೆ ಸಿಗುತ್ತಿರಲಿಲ್ಲ. ನಾನು ಕರೆದಾಗ ಬರುವೆ ತಾನೆ ಕವಿತಾ?
Don't worry, ಯಾವತ್ತೂ ಆ ಯೋಚನೆ ಮಾಡಬೇಡಿ. ನೀವು ಯಾವಾಗ ನಾನು ಬೇಕು ಅಂತ ಕರಿತೀರೋ ಆ ತಕ್ಷಣವೇ ನಾನು ಬಂದು ನಿಮಗೆ ಸುಖ ನೀಡ್ತೀನಿ, ಆಯ್ತಾ?
ತುಂಬಾ ಸಂತೋಷವಾಯಿತು ಕವಿತಾ. ಲೇ ಮಗನ ಧನರಾಜ, ಅಸ್ತ್ರ ಸಿಕ್ಕಾಯಿತು ಮಗನೇ. ಸಮಯ ಸಾಧಿಸಿ ಪ್ರಯೋಗಿಸುವೆ ಬ್ರಹ್ಮಾಸ್ತ್ರವನ್ನ. ಕವಿತಾ, ನಾನಿನ್ನು ಬರುತ್ತೇನೆ.
ಹೋಗ್ಬನ್ನಿ.
ಶಬಾಷ್ ಕವಿತಾ, ಶಬಾಷ್. ಹೆಣ್ಣು ಅಂದರೆ ನೀನೇ, ಕೊಟ್ಟ ಮಾತಿನಂತೆ ನಡೆದುಕೊಂಡೆ.
ಹೌದು ಮಾವ, ನಡೆದುಕೊಳ್ಳೇಬೇಕು. ಯಾಕಂದ್ರೆ ತಂದೆ ತಾಯಿಗಳನ್ನ ಕಿತ್ತುಕೊಂಡು ನಮ್ಮ ವಂಶವನ್ನ ಹಾಳು ಮಾಡಿದ ಅವರಿಗೆ ಇಡೀ ವಂಶವನ್ನೇ ಹಾಳು ಮಾಡೋವರೆಗೂ ನನಗೆ ಸಮಾಧಾನ ಇಲ್ಲ.
ಆ ದಿನಗಳ ಸಮೀಪ ಬರುತ್ತಿವೆ ಕವಿತಾ. ದೇವಗಿರಿಯಲ್ಲಿ ಅಶಾಂತಿಯನ್ನು ಹಬ್ಬಿಸಿರುವ ಆ ಧನುರಾಜ ಮತ್ತು ನರೇಂದ್ರನ ಪ್ರಾಣ ಪಕ್ಷಿಯನ್ನು ಹಾರಿಸಿದಾಗಲೇ ಸತ್ತು ಹೋಗಿರುವ ನಮ್ಮ ಹಿರಿಯರ ಆತ್ಮಕ್ಕೆ ಶಾಂತಿ ಸಿಗುವುದು.
ನಿಜ ಮಾವ, ಮಾರಿ ಹಬ್ಬದಲ್ಲಿ ಕುರಿ ಕೋಣಗಳನ್ನು ಕತ್ತರಿಸಿದಂತೆ ಇವರಿಬ್ಬರ ರಕ್ತದ ಹೋಕುಳಿ ಆಗಲೇಬೇಕು. ಆವಾಗಲೇ ನಮಗೆ ಸಾರ್ಥಕವಾಗೋದು.
ನಿಜ ಕವಿತಾ, ನಮ್ಮ ಸಂಪತ್ತನ್ನು ಅನುಭವಿಸುವುದರ ಜೊತೆಗೆ ನಮ್ಮ ಜನಗಳಿಗೆ ಕಷ್ಟ ನೀಡುತ್ತಿರುವ ಆ ಕಟುಕರಿಗೆ ಚಿತ್ರಹಿಂಸೆ ಕೊಟ್ಟುಕೊಳ್ಳುತ್ತೇನೆ. ಸಮಯ ನೋಡಿ ಮತ್ತೆ ನಿನ್ನನ್ನು ಬರಲು ಹೇಳುತ್ತೇನೆ. ನಾನಿನ್ನ ಬರುತ್ತೇನೆ ಕವಿತಾ.
ಸರಿ, ಹೋಗ್ಬನ್ನಿ.
ಯಾವ ಇಲ್ಲೇ ಅದು ಯಾವೇ ನೀ ಸಿಕ್ಕಿದ್ ಭಾಳ ಚಲೋ ಆತ್ ನೋಡ್ಬೆ.
ಸಿಂಗಾರಿ, ನಿನ್ನ ಕಾಯ ಯಾಕ
ಯವ್ವ, ಆ ಧನರಾಜ್ ಅದಾನಲ್ಲ, ಸರಿ ಇಲ್ ಬೇವು, ನಂಬಕ್ ಹೋಗ್ಬೇಡ ನೀನು.
ಯಾಕೆ ಆ ಪಾಪಿ ನಿನಗೂ ಕೆಡಿಸಲು ಬಂದಿದ್ದಾನೆ?
ಹ್ಞೂ ಯವ್ವ, ತಿಕ್ಕವ್ವ, ಅಗರತ ತಿಕ್ಕ. ಏನ್ ಮಾಡ್ಲಿವ, ಗೊಬ್ಬರ ಭಾಳ ಹಾಕಿಲ್ಲ ನಮ್ಮಪ್ಪ, ಏನ್ ಮಾಡ್ಲಿ? ಅಲ್ಲೇವ, ನಾನು ಮನ್ಯಾಗ ಕೆಲಸ ಮಾಡಕೇನಾರ ಅರೋ ಬೇಡ ಅದಕ್ಕ. ಅಲ್ಲೇವ, ನಯ ವಿನಯ ಮಾಡ್ಕೊಂತ ಸುರುನ ಹಚ್ಚದ ಕೈ ಯಾಕ ಪಾಪು ಬಂದು ನನ್ನ ಮಾನ ಉಳಿಸಿದ. ಯವ್ವ, ಅಂತವನು ಮಟ್ಟ ಹಾಕಾಕ ವೀರ್ ಯಾವ ಹುಟ್ಟೇ ಇಲ್ಲ ಲೇವ.
ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಈಗಾಗ್ಲೇ ವೀರ ಹಿಂದೆ ನಿಂತಿದ್ದಾನೆ. ಆದಷ್ಟು ಬೇಗ ಅವನ ರುಂಡವನ್ನು ಕತ್ತರಿಸೇ ಕತ್ತರಿಸ್ತಾನೆ. ಅದಕ್ಕಿಂತ ಮುಂಚೆ ನಿನ್ನಿಂದ ನನಗೊಂದು ಕೆಲಸ ಆಗ್ಬೇಕು.
ಹೇಳವ್ವ, ನಿನಗೋಸ್ಕರ ನನ್ನ ಪ್ರಾಣ. ಹೇಳ ಹೇಳು, ಹೇಳ್ಬೇ, ಹೇಳ ಹೇಳ
ಎದೆ ಬಡ್ಕೋಬೇಡ, ಪ್ರಾಣ ಹೋಗ್ಬಿಡು. ಹೇಳ್ತೀನಿ ಹೇಳ್ತೀನಿ, ನೀನು ನನ್ನ ಪ್ರಾಣ ತೆಗಿತೀನಿ ನೋಡು. ಹೇಳೋವರೆಗೂ ವೇಟ್ ಮಾಡು.
ಹೇಳವ್ವ ಹೇಳವ್ವ.
ನೋಡು, ನಾಳೆ ನಾಗ ಜೈಲಿನಿಂದ ಬಿಡುಗಡೆಯಾಗಿ ಬರ್ತಾನೆ.
ಹಾ ಹೇಳ. ಹಾ ಹಾ
ಅವನ ಬಲಗೆಯಲ್ಲಿ ಮಚ್ಚೆ ಇದೆಯೋ ಇಲ್ಲವೋ ಅಂತ ನೀನು ನೋಡಿ ವಿಚಾರಿಸಿ ಬಂದು ನನಗೆ ಹೇಳ್ಬೇಕು. ನಿನ್ ಕೈಯಲ್ಲಲ್ಲ, ಅವನ ಕೈಯಲ್ಲಿ.
ಆಯ್ತವ್ವ,
ನಿನ್ ಕೈಯಲ್ಲಿದೆ, ನನಗೆ ಗೊತ್ತು.
ಇದೇನು ದೊಡ್ಡ ವಿಷಯ ಬಿಡಿಯವ್ವ, ನಾಳೆ ಹೋಗಿ ತಿಳ್ಕೊಂಡು ಬಂದು ನಿನಗೆ ಹೇಳೇ ಬಿಡ್ತೀನಿ.
ಆದಷ್ಟು ಬೇಗ ತಿಳ್ಕೊಂಡ್ ಬಾ.
ಏ ಚಿಂತೆ ಬಿಡಿಯವ್ವ, ಚಿಂತೆ ಬಿಟ್ಟು ಚಾ ಕುಡಿ, ಒಳಗ್ ತಂದಾರ.
ಬಾಯ್.
ಓಕೆ.
ಈಗ ನಮ್ ಸಿಂಗರ್ ಎಲ್ಲಿ ಹೋಗ್ಯಾಳು ಏನು ಪತ್ತೇನ ಇಲ್ರಿ. ಅಲ್ಲಿ ಉಲ್ಲತ್ತಿ ಗೋಣಿಗೆ ಹೋದ್ರ ಅಲ್ಲಿ ಇಲ್ಲ, ಇತ್ಲ ಹೈಸ್ಕೂಲ್ ಶಾಲೆ ಕಡೆಗೆ ಹೋದ್ರ ಇಲ್ಲಿ ಇಲ್ಲ, ಎಲ್ಲಿ ಅದಳು ಏನು? ಏಯ್ ಏಯ್ ಏಯ್, ಇಲ್ಲೇ ಇದೀನ ಸಿಂಗರಿ?
ಓ ಓ ಓ
ನಿನ್ ಎಲ್ಲೆಲ್ಲ ಅಂತ ಹುಡುಕ್ಬೇಕ ನಾನು?
ಯಾಕ ನೀ ಯಾಕ ನನ್ನ ಹುಡುಕಾಡಕತ್ತಿದ್ದೆ?
ಮತ್ತೇನ ಸಿಂಗರಿ, ನಿನ್ನ ಒಂದ್ ದಿವ್ಸ ನೋಡ್ಲ ಅಂದ್ರ ನಮ್ ಮನಸ್ಸಿಗೆ ಸಮಾಧಾನನ ಆಗಲ್ಲ. ಅಂತದ್ರಾಗ ವಾರದಿಂದ ಸಿಕ್ಕಕ್ಕೆ ಇಲ್ಲಿವರೆಗೂ ಪತ್ತೇನಲ್ಲ. ಅದ್ರ ನೋಡಿದ್ರ ಈಗ ಓಡ್ ಹೋಗಕ್ ಗಿರಾಕಿಗಳು ಬಾಳ ಆಗ್ಬಿಟ್ಟಾರ. ಮತ್ ನೀನ್ ನನಗೆಲ್ ಕೈ ಕೊಟ್ಟು ಓಡ್ ಹೋದೆ ಅಂತ ಮಾಡಿದ್ದೆ.
ಓಡಿ ಹೋಗೋ ಹುಡುಗಿ ನಾನಲ್ಲ, ಓಡಿಸ್ಕೊಂಡೋಗೋ ಹುಡುಗರು ಈ ನಿಮ್ಮ ಕುಂಚೂರನ್ನ ಹುಟ್ಟಿಲ್ಲ.
ಹಂಗ ಯಾಕಂತಿಲ್ಲ ಸಿಂಗರಿ, ಮೀಸಿ ಹೊತ್ತು ಹುಡುಗರು ನಿನ್ ಮಾತ್ ಕೇಳಿದ್ರ ಇಲ್ಲಿಂತ್ರ ರಟ್ಟಳಿ ಒಡ ಪಾಳೆ ಪಾಳೆ ನಿಲ್ತಾರಲ್ಲ ಸಿಂಗರಿ.
ಹಾ, ಎದಕ್ಕ
ಏ ಸಿಟ್ಟೆ ಆಗ್ಬೇಡ, ನುಲಿ ಬೇಡ, ಹೇಳ್ತೇನೆ ಓಡಿಸ್ಕೊಂಡ್ ಹೋಗಾಕ ಅಂದೆ.
ಹಾ, ಓಡಿಸ್ಕೊಂಡು ಹೋಗಾಗ ಪಾಳೆ ಹಚ್ಚಾರ. ಲೇ, ಮಾರಿ ಮೇಲೆ ಬರ ಮೀಸ್ ಇದ್ರ ಸಾಲದು, ಹೆಂಡತಿ ಮಕ್ಕಳನ್ನ ಜೋಪಾನ ಮಾಡುವಂತ ಕಿಮ್ಮತ್ತ ಕಿಮ್ಮತ್ತ ತಾಕತ್ತಿರ್ಬೇಕು.
ಹೂನ
ಕರೀಲೆ ಯಾವದ ನೀ ಊರಾಗ ಅಂತವ?
ಸಿಂಗರಿ, ಮೆತ್ತಗ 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 ಮಾತಾಡ.
ಓ ಓ ಗೋ. ಹಾ, ಯಾಕ?
ಯಾಕಂದ್ರ ಆ ಹಲ್ಕ ನನ್ ಮಗ ರಂಗ ಕೇಳಿಸ್ಕೊಂಡ ಅಂದ್ರ ನಿನ್ ಹಾಡಗ್ಲೇನ ಓಡಿಸ್ಕೊಂಡ್ ಹೋಗ್ಕನ್ಲೆ ಸಿಂಗರಿ.
ಹಾ, ಅವ ಯಾವ ರಂಗ ಕರೀಲ್ಲ ಹೊರಗ ನೋಡ್ತೀನಿ ಅಂತ.
ಅಲ್ಲಲೇ ರಂಗ್ ಯಾರ ಅನ್ನೋದ್ ಗೊತ್ತಿಲ್ಲ ಸಿಂಗರಿ ನಿನಗೆ. ಅವನ್ ಜೊತೆಗೆ ಹಾಡಿ ಅವನ್ ಜೊತೆಗೆ ಕುಣದ ಎಲ್ಲ ಮಾಡ್ತೀರಿ, ರಂಗ್ ಗೊತ್ತಿಲ್ಲ ನಿನ್ಗ. ಅದರ್ಲೆ ಸಿಂಗರಿ, ಧನರಾಜ್ ಮನೆ ಕರ್ಕೊಂಡ್ ರಂಗ.
ಅವ ಯಾವ ಗಂಡಸ ಅಂತ ನನ್ನ ಮುಂದೆ ಹೇಳಕ್ ಬಂದೀವ ನೀನು? ಮೊನ್ನೆ ಧನರಾಜಪ್ಪ ನನ್ನ ಮಾನ ಹರದ್ ಹಾಕಕ್ ಬಂದಿದ್ದ.
ಹಾ,
ಮಾನ ಹಾಳು ಮಾಡಾಕ ಬಂದಾಗ ಮಂಗೆ ನನ್ ಕೈ ಕಟ್ಕೊಂಡ್ ನಿಂತಿದ್ದವ. ಅವನನ್ನ ಹೇಳ್ತೀನಿ ನನ್ನ ಮುಂದಾಗ.
ಹೌದಾ?
ಹಾ,
ಆ ನರೇಂದ್ರ ಸಾವ್ಕಾರ ನಿನ್ ಮಾನ ಹಾಳು ಮಾಡಕ್ ಬಂದದ ಸಿಂಗರಿ. ಅವಾಗ ರಂಗ ಸುಮ್ ನಿಂತದ.
ಮಂಗೆ ನಂಗ್ ಸುಮ್ ನಿಂತಿದ್ದ.
ಹೌದಾ ಸಿಂಗರಿ? ಸಿಂಗರಿ ಸಿಂಗರಿ, ನಿನಗೇನ ಗೊತ್ತಿಲ್ಲ, ಆ ರಂಗ ಹೇಳಿದ ಸಿಂಗರಿ. ಅವತ್ತ ಆ ಜಾಗದ ನಾಯಿ ಏನಾರ ಇದ್ದಿದ್ದೆ ಅಂದ್ರ ಅವನ್ ಕೈ ಕಾಲ್ ಕಡ್ದ ನಿನ್ ಹತ್ರ ತಂದ್ ನಿಲ್ಲಿಸಿದ್ ನೋಡ್ ಸಿಂಗರಿ.
ಕೈಕಾಲ ಕಡಿತಿದ್ದಿ.
ಹ್ಞೂ ಸಿಂಗರಿ.
ಈಗ ಧನರಾಜಪ್ಪನ ಮುಗ್ದೈತಿ.
ಹಾ,
ಈಗ ಅವ ಇನ್ನೊಬ್ಬ ಬರ್ತಾನವ ವಿಲನ ನರೇಂದ್ರಪ್ಪ.
ಯಾರ? ಹಾ
ಹಾ, ಅವ ಬರ್ತಾನಲ್ಲ, ಅವಾಗ ತೋರಿಸು ನಿನ್ನ ಪೌರುಷ.
ಸಿಂಗರಿ, ನೀ ಅಂದಂಗ ನರೇಂದ್ರ ಸಾವ್ಕಾರ ಏನಾರ ನಿಮ್ ಮ್ಯಾಲ್ ಕೈ ಇಟ್ಟದ್ದ ಕರೆ ಆತಂದ್ರ ಅವನ್ ರೊಟ್ಟಿ ಬಡ್ದಂಗ್ ಬಡ್ದ ಅವನ್ ಕಂಡನ ತಿನ್ಬಿಡ್ತಾನ ಸಿಂಗರಿ.
ವಾ, ಹಾ, ಬರ್ತಾನ ತಡಿ, ಈಗ ತಿನ್ನಕಂತೆ ಒಂದು ಕಂಡಾನ.
ಎಲ್ಲದರ್ಲ ಸಿಂಗರಿ? ಯಾರು ಬರಕತ್ತರ್ಲಿ? ಏ ಎಲ್ಲದರ್ಲ ಸಿಂಗರಿ?
ತಡಿ, ಅಲ್ಲಿ ಬಂದು ನೋಡಲ್ಲಿ.
ಅಲ್ಲಿ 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 ಬಂದ ನೋಡಲ್ಲಿ ನರೇಂದ್ರ ಸಾವ್ಕಾರ ಅಲ್ಲಿ ಅಲ್ಲಿ.
ಸಿಂಗರಿ ಸಿಂಗರಿ ಸಿಂಗರಿ, ಮತ್ ನಾ ಒಂದಿನ ಕೇಳ್ತೇನೆ, ನಡೆಸ್ಕೊಡ್ತೀಯ?
ಹೇಳ. ಏನು?
ಮತ್ ನಮ್ ಸಾವ್ಕಾರ ಬಂದಾಗ ನಾ ಹಂಗಂದೆ ಹಿಂಗಂದೆ ಅಂದ ಅವ್ರ ಹತ್ರ ಹೇಳ್ಬೇಡ ಸಿಂಗರಿ. ಕೈ ತಂಬಲ್ ಮಾತ್ ಕೊಡು, ನಾ ಹೇಳಲ್ಲ ಅಂತ ಮಾತ್ ಕೊಡು.
ನೀ ಅಂತ ಕಾಣಿಸೋದಿಲ್ಲ.
ಯಾಕಲೇ?
ಅವ ಬರ್ಲಿ, ಹಂಗ ಮಾಡ್ತೀನಿ ಹಿಂಗ ಮಾಡ್ತೀನಿ ಅಂತ ದೊಡ್ಡ ಗಂಡಸನಂಗ ಹಾರಾಡಿದಿ.
ಹಾ
ಈಗ ನೋಡ್ರಿ, ಅದು ಹೇಳ್ರಿ, ಏನ್ ಹೇಳ್ರಿ, ನಾಚು ನೋಡಲ್ಲಿ ಹೆಂಗೈತಿ ಹುಲಿ ಹುಲಿ.
ಏ ಅದು ಹುಲಿ, ಅದ ಅಲ್ಲೇ ತಾ ಹೇಳ.
ಹಾ ಹಾ, ಇಲ್ಲಿ ಬ್ಯಾಡ, ಇಲ್ಲ ಐತಿ ನಮ್ಮ ಹುಲಿ ಹುಲಿ.
ಹಾ ಹೇಳ.
ನಾಚ ಅದನ್ನ ನೋಡಿ ಗಂಡಸ ಅಲ್ಲಿ ಎಲ್ಲಾರ.
ಹೌದು ಹೌದು ಹೌದು, ದೊಡ್ಡ ಕಾಯ್ತು ಹುಲಿ.
ಹಾ ಹೌದು. ಹಾ, ಮತ್ತ ನೋಡಿದ್ರೆ ಜೀವ ಹೋದಂಗ ಹಾರಾಡಕತ್ತ ನೀವ ಇಲ್ಲಿ ಬಂದು.
ಹೋ ಸಿಂಗರಿ, ಅಂದಂಗ ಬಂದ್ರು ಬರ್ಲ್ದ್ರು ಬಂದಾನಿ ಅಂದ್ ಹೆದರ್ಸಿದಿ, ಸಾವ್ಕಾರ ಬಂದಾನ ಅಂದ.
ಓ ಹಾ, ಅವ ಬಂದಿಲ್ಲ ಓ ಮರ್ಯಾವ, ಸುಮ್ಮ ನೀನ್ ಎದುರ್ಸಾಕಂಗ ಮಾಡಿದೆ ನೀನ್.
ಬಂದಿಲ್ಲ ಅದಲ್ಲ. ಥೋ, ನಾ ಏನ ನಿಜನ ಅನ್ಕಂದ ಹೆದರಿ ನಂದ ನಿಂತು ಹೋಗ್ಬಿಟ್ಟತ ನನ್ನ ಜೀವ ಸಿಂಗರಿ, ಜೀವ.
ಏನು ಜೀವ ಹೋದ್ರು ಒಳ್ಳೆ ತರ್ತೀನಿ ಬಾರು ನನ್ನ ಮಾಮ.
ನನ್ನ ಮನಸ್ಸಿಗೆ ಈ ಪ್ರೀತಿ ನೋವ, ನೋವು ಕಳಿಬೇಕಂತ ನಿನ್ನ ಹತ್ರ ಐತ್ ಸಿಂಗರಿ. ಅನ್ನಂಗ ಎಬ್ಸನ
ನೋ ಕಲ್ಯಾಕ ಕೊಡ್ತೀನಿ ಬಾ ನಾ ಕಾವ
ಮತ್ತ ಅದಕ್ಕ ಎಬ್ಸನ ಅಂದೆ ಬಂದೆ.
ಯಾವ ಸಂಗಾರ.
ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ಏನನ್ನ ಬೇಡತಿ ಬೇಡ ಹುಡುಗಿ, ಕೊಡಸಕ ಬಂದೇನ. ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ಏನನ್ ಬೇಡ ಬೇಡ ಹುಡುಗಿ, ಕೊಡಸಕ ಬಂದೇನ. ಏನನ್ ಬೇಡ ಬೇಡ ಹುಡುಗಿ, ಕೊಡಸಕ ಬಂದೇನ. ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ಚೈನಾ ತಂದನಿ ಬಾರ,
ಹೌದಾ?
ನಿನ್ನ ಸೊಟ್ಟಗಾಲ ತಾರ. ಚೈನಾ ತಂದನಿ ಬಾರ, ನಿನ್ನ ಸೊಟ್ಟಗಾಲ ತಾರ. ಏನೇನ್ ಬೇಡ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಏನೇನ್ ಬೇಡ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ಏನೇನ್ ಬೇಡ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಏನೇನ್ ಬೇಡ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಅಂದಂಗ ಸಿಂಗರಿ, ಹೋಗೋಣ.
ವಾ, ನಡಿ ಹಂಗಾರ.
ನಡಿ ಬಾ.
ಸರಿ.